ರಾಜ ಸರಿ.
ಇರೋದ್ ಬ್ಯಾಡ, ನೀವು ಸತ್ ಹೋರಿ.
ಅಲ್ಲೋ ರಾಜ, ನೀ ಬಾಳ ಪುಣ್ಯ ಮಾಡಿದೆವು.
ಏನ್ ಮಾತಾಡೈತಿ ಅದಂಗ?
ಅಲ್ಲೋ ರಾಜ, ನಾವು ಇದನ್ನ ಇಟ್ಟ ಹ್ಯಾನ್ಸಮ್ ಇದ್ದಿನ ಅಂದ್ರು ಒಂದ್ ಹುಡುಗಿ ಸುಖ ಬಿದ್ದಿಲ್ಲ ನನಗ. ನೀನ್ ನಾವು ಎಲ್ಲಿ ಚೇಡಿ ಚಿಪ್ಪಟಿ ಎಲ್ಲಿ ಮಾಡಿಸ್ಕೊಂಡ್ ಬಂದಿದ್ಯೇನು? ಆದ್ರೂ ಹೇಳ ರಾಜ, ನೀ ಪುಣ್ಯ ಪುಣ್ಯನಿ.
ಹೋಗೋ ಮಾರಾಯ, ಏನ್ ಹೇಳ್ತ ಬಿಡೋ ನೀನು. ಅಂದ ಇನ್ನ ಬರ್ಲಿ ಅಲ್ಲ. ಫೋನ್ ಹಲೋ, ಎಲ್ಲಿದೇನಾ? ಎಷ್ಟೊತ್ತಾಯ್ತು ಬಂದ್ ಕುಂತೀನಿ, ಬಾ ಜಲ್ದಿ. ಹಾ, ಇಲ್ಲೇ ಕುಂತೀವಿ ಬಾ. ಹಾ, ಮತ್ ಹೋದವ್ರಿಗೆ ಏನ್ ನಡದ?
ಏನನ್ ರಾಜ, ಮತ್ತೆ ಯಾವ ಬರ್ತೈತಿ ನಿಮ್ ಹುಡುಗಿ?
ಹಾ, ಬಂದ್ರು ಬಂದ್ರು.
ನಿಮ್ ಹುಡುಗಿ ಯಾಕೆ?
ಹ್ಮ್.
ಅಪ್ಪ, ಇನ್ ಯಾಕೋ ಇದು ಹಳ ಎಡಂಗ್ ಕಾಣಿಸ್ತದ ರಾಜ, ನೀ ಮುಗ್ಸೋನ್ ಬಾ.
ಯಾಕೋ ಎಲ್ಲಿ?
ಇಲ್ಲ ಇಲ್ಲ, ನಾ ಹೋತನ.
ಏ ಯಾಕೋ? ಏಯ್,
ಇಲ್ಲ ಇಲ್ಲ, ಹೋತನ.
ಎಷ್ಟೊತ್ತಾನ ಬರ್ಲಿಕ್ಕ?
ಆಯ್ತು ಲೇಟ್ ಮತ್ತೇನು. ಏ ದುರ್ಗ್ಯಾ, ಇಲ್ ಬಾ.
ಅವನಿ ಯಾಕೆ ಕರ್ಲತ್ತಿ?
ನೀ ಗಪ್ ಕುಂದ್ರು. ಬರ್ತೇನಿಲ್ಲ.
ಅಪ್ಪು ಬಂದಲ್ ರೋಸ್ ಸೌಕರ್ತಿ ಇಲ್ಲಿ. ಹಾ ಬಂದ್.
ಮಗ್ನ ಮನ್ಯಾಗ ಆಯಿಗ ಆರಾಮಿಲ್ಲ ಅಂತ ಒಂದ್ ದಿನಕ್ಕ ಅಂತ ಹೋಗಿದಿ, 2-3 ದಿನ ಆಯ್ತು. ಮನ್ಯಾಗಿನ್ ಕೆಲಸ ಎಲ್ಲ ಹಂಗೆ ಉಳ್ದದ. ಯಾವಾಗ ಬರ್ತದ ಮನೆಗೆ?
ಅದರ ಸೌಕರ್ತಿ ಆ ಕಡೆ ಹೊಂಟೀನ್ರಿ ಈಗ.
ಹಾ, ಸಾವ್ಕಾರ್ತಿ? ಹಾ, ದೌರ್ಗ್ಯಾ ಮೊದ್ಲೇ ಗೊತ್ತಾ ನಿನಗೀಕೆ?
ಅವ ದಿನ ನಮ್ಮಲ್ಲೇ ಕೆಲ್ಸಿಗ್ ಬರ್ತಾನ.
ಇಲ್ಲಿ ನೋಡಿಲ್ಲಿ, ಕೆಲ್ಸ ಮಾಡ್ತಾರಂದ್ರ ಅವ್ರಿಗೆ ಹೆಂಗ್ ಬೇಕಾದಂಗ್ ಬೈದೇನು? Give the respect, take the respect, understand?
Hole ಬಿಡು ರಾಜ, ಇದೆಲ್ಲ ಮಾಮೂಲಿ. ಇಲ್ಲೋ ರಾಜ, ನಾ ಹೋಗ್ತೀನ ನೋಡಿ, ಸೌಕರ್ ಮಗಳೇ ಈ ಪರಿ ಮಾತಾಡ್ತಾನೆ, ಸೌಕರ್ ಏನ ಯಾವ ತರ ಮಾತಾಡ್ತಾನ. ಇನ್ನ ಹೋಗ್ತೀನೋ, ನೀವು ಮುಗ್ಸೊಂಡ್ ಬರ್ರಿ, ನಾ ಹೋಗ್ತೀನಿ, ನನ್ ಕೆಲ್ಸ ಅದಾವ.
ಆಯ್ತು. ಹಾ ಹಾ,
ಅಲ್ಲಿ ಏನ ದನಗಳು ಹೆಣ್ಕಸ ತಿಂಗಸ ಎಲ್ಲ ಮಾಡುವ ಹೋಗ್ತೀನಿ.
ನಡೀತದ ಮಾ.
ಮತ್ತ ಸಂಬಳ ಕಟ್ ಮಾಡ್ತಾರ ರಾಜ, ಹೋಗ್ತೀನಿ.
ಇಲ್ಲ ಇಲ್ಲ, ನಾ ಹೇಳ್ತಾಳ ನೀ ಸಾವ್ಕಾರ, ನಮ್ಮ ಮಾವನವ.
ಏನ್ ಮಾವ ಇದ್ರು ಏನು ಬಿಡಂಗಿಲ್ಲ ಬೈದ.
ಫೋನ್ ಹಸ್ತ್ ನೋಡು, ಫೋನ್ ಹಸ್ತ, ಫೋನ್ ಎತ್ತು.
ಹಾ, ನನ್ ನಡಿತೀನಿ ನೋಡ.
ಹಾ ಪ್ರೇಮ ಅವ್ರ, ಬಾಳ ಸಿಟ್ಟಿ ಬಂದಂಗ ಕಾಣಿಸ್ತೀರಿ, ಕುಂಡ್ರ ಒಂದ್ ಸ್ವಲ್ಪ ಕೂಲಾರಿ. ಒಂದ್ ಕವನ ಹೇಳ್ತೀನಿ ಕೇಳ್ರಿ, ಕವನ ಹೇಳ್ತೀನಿ ಕೇಳು. ಮನ್ಸ್ ಕೊಟ್ಟಿನಿ, ಕನ್ಸ್ ಕಟ್ಟಿನಿ, ನಿನ್ನ ನಂಬಿ ಪ್ರೀತಿ ಮಾಡೀನಿ. ಮೋಸ ಮಾಡ್ಬೇಡ, ನನ್ನ ಬಿಟ್ಟು ಹೋಗ್ಬೇಡ, ಚಿಂತಿ ಮಾಡ್ಬೇಡ, ಐತಂತ ಬರ್ತಾನ, ಹಗಲು ರಾತ್ರಿ ದುಡಿತಾನ, ರಾಣಿ ಹಂಗ ಸಾಕ್ತೀನಿ.
ಓಹೋ, ಇದೆಲ್ಲ ನನ್ ಮುಂದ್ ನಡೀದಿಲ್ಲ. ಇದು ಯಾಕೋ ಎಲ್ಲಿ ಕೇಳ್ದಂಗ್ ಕೇಳ್ದಂಗ್ ಅನ್ಸದ. ಇದು ಕಾಪಿ ಪೇಸ್ಟ್ ನನ್ ಮುಂದ್ ನಡೀದಿಲ್ಲ.
ಮನ್ಸಾರ ಇಷ್ಟಪಟ್ಟು ಪ್ರೀತಿ ಮಾಡಿ ನಿಂಗ ಅಲ್ಲಿ ಇಲ್ಲಿಂದ ಕಾಪಿ ಮಾಡಿ ಹೇಳೋದಿಲ್ಲ, ಇಲ್ಲಿಂದ ಹೇಳ್ತೀನಿ, ಇಲ್ಲಿಂದ ಇಲ್ಲಿಂದ ಬಂದವ ಮಾತು. ಹುಚ್ಚರಂಗ್ ಪ್ರೀತಿ ಮಾಡೋದಿಲ್ಲ, ನಾ ಎಲ್ಲ ಹೇಳ್ತೀನಿ ನಡಿ ನಿಂಗ. ನನ್ ಪ್ರೀತಿ ಹೆಂಗ ಅಂತ ಹೇಳ್ತೀನಿ ಬಾ.
ಸೌಕರ್ ನಮಸ್ಕಾರ.
ಹಾ ನಮಸ್ಕಾರಪ್ಪ, ಬಾರೋ.
ಸೌಕರ್, ಒಂದಿನ ಸೂಟಿ ಮಾಡ್ತೀನಿ ಅಂತಂದು ನಾಲ್ಕೈದು ದಿನ ಸೂಟಿ ಮಾಡೀನ್ರಿ, ತಪ್ಪೈತಿರಿ ಸೌಕರ್.
ಏ ಎಲ್ಲಿ ಬಾರೋ ಮಾರಾಯ, ನೀ ಮನಿ ನಾ ಒಬ್ನೇ ಸೌಕರ್ಯ ಅಲ್ಲ, ನೀನು ಸೌಕರ್ಯ ಇದ್ದ ದುರ್ಗ, ಹೆಂಗ್ಯಾಕ್ ಮಾಡ್ಲತ್ತಿ? ಕುಂಡ್ರು.
ಬ್ಯಾಡ್ರಿ ಸೌಕರ, ನಾವೆಲ್ಲ ದೊಡ್ಡವ್ರಿ ನಿಮ್ ತಳಗ ಕುಂತೀನ್ರಿ ಸರ್.
ಏ ಕುಂಡ್ರು ದುರ್ಗಪ್ಪ, ನಿನ್ನಿಂದ ನಾವು. ಏ ನಾ ಕುಂಡ್ರು, ನಿಮ್ದಿಂದ ನಾವು, ನಿಮ್ದಿಂದ ಇಟ್ಟೆಲ್ಲ ಬೆಳೆದೀವಿ ನಾವು.
ಬ್ಯಾಡ್ರಿ ಸೌಕರ್.
ಬೋಸಡಿ ಮಗನ, ಒಂದ್ ದಿನ ಊರಿಗೆ ಹೋತ ಹೇಳಿ ಕಿಶಂದ್ರ ಆಯಿಗ ಆರಾಮಿಲ್ಲ ಅಂತೇಳಿ, ನನ್ನ ಹೆಂಡತಿಗ ಆರಾಮಿಲ್ಲ, ನನ್ನ ಮಗಳಿಗೆ ಆರಾಮಿಲ್ಲ, ನಮ್ಮ ಮುತ್ತೆ ಏಲಿಕಾಗ್ಯಾನ ನಾಟಕ ಹಚ್ಚಿದಿ ಮಗನ, ವಾರಗಟ್ಲೆ ಊರಿಗೆ ಹೋತಿ.
ನಮ್ಮ ಆಯಿಗೆ ಆರಾಮದಿತ್ತಿಲ್ರಿ.
ಮತ್ತ ಅದೇ ಅದ ಹೇಳ್ತಲ್ವ ಬೋಸಡಿಕೆ, ಬಿಡೋತೆ ನಿನ್ ಒಂದ್ ಏಟ.
ಇಲ್ರಿ, ನಾ ಎಟ್ ಲೇಟ್ ಮಾಡಿ ಬಂದ್ರು ನಾನೇ ಮಾಡ್ಬೇಕಲ್ರಿ ಸೌಕರ.
ಹಾ ಯಾವಾಗಿದ್ರು ನಾನೇ ಮಾಡ್ಬೇಕು ಅಲ್ಲ, ಅಟ್ಟು ಗೊತ್ತಿದ್ದವ 5-6 ದಿನಗಟ್ಲೆ ಊರಿಗೆ ಹೋತಿ. ಅದೇ ಜೀತದ ರೊಕ್ಕ ಒಂದ್ 4-5 ದಿನ ಬಿಟ್ಟು ಕೊಟ್ರ, ತಡ ಮಾಡಿ ಬಿಟ್ಟು ಕೊಟ್ರ ತೋತೇನು
ಸೌಕರ ತಪ್ಪೈತ್ರಿ ಸೌಕರ, ಏನ ಮೊಟ್ಟೆ ಮಾಡಲ್ರಿ ಸೌಕರ.
ಮಗನ? ಹಿಂಗ ತಿಂಗಳಾಗಲ್ಲ ಒಂದ್ ಕಟ್ಟ ಗೋಧಿ ಒಂದ್ ಕಟ್ಟ ಜೋಳ ತೋತಿ, ದಿನ ಮುಂದೆ ತಿಳಿಯಂಗಿಲ್ಲ ನಿನಗ ಮಗನ. ನಿಮ್ಮ ಅಪ್ಪ ಸು ಜೀತಕ್ಕಿದ್ದ ನಮ್ಮಲ್ಲಿ, ನಿಮ್ಮ ಅಪ್ಪನ ಅಪ್ಪ ಜೀತಕ್ಕಿದ್ದ, ಅವ್ರ ಅಪ್ಪ ಜೀತಕ್ಕಿದ್ದ, ನಿಮ್ ಇಡೀ ಖಾನ್ದಾನೆ ದುಡ್ದದಿಲ್ಲಿ. ಒಂದಿನ ಅವ್ರು ಹಿಂಗ್ ಮಾಡಿಲ್ಲ. ನಡಿ ಹೋಗು, ಹೆಣ್ಕಾಸ್ ಮಾಡ ಹೋಗು.
ಹಂಗ್ಯಾಕ್ ಮಾಡತ್ತಿ ಸಿಟ್ಟಿ, ಹಂಗ್ಯಾಕ್ ಬರತ್ತಿ? ಎಷ್ಟ್ ದಿನ ಆಯ್ತು ನಿನ್ ಪ್ರೀತಿ ಮಾಡತ್ತೀನಿ.
ನೀ ತಪ್ಪ ತಿಳ್ಕೊಬೇಡ. ಅವ ಮನ್ಯಾಗಿನ್ ಕೆಲ್ಸ ಬಿಟ್ಟು ಹಿಂಗ್ ತಿರ್ಗ್ಯಾಡ್ಲತ್ತಿದ, ಅದಕ್ಕೆಲ್ಲ ನೀವು ಸ್ವಲ್ಪ ಜಾಡಸದ.
ನನ್ ಮ್ಯಾಗ ಸಿಟ್ಟಿಗೆ ಬರೋದ?
ಹಂಗೇನಿಲ್ಲ, ನಿನಗ ತುಂಬಾ ಮನ್ಸಿಗೆ ಹಚ್ಕೊಂಡಿ, ನನಗ್ ಯಾವಾಗ್ಲೂ ಮೋಸ ಮಾಡ್ಬೇಡ ರಾಜ.
ತಾಯಿ ಇರ್ಲಾರ ತಬ್ಲೆ ದಿನ ಇದು ಒಂದೇ ಜನ್ಮ ಅಲ್ಲ, 7 ಜನ್ಮ ಹೋದ್ರು ನಿನ್ ಕೈ ಬಿಡಲ್ಲ.
ನೀ ಏನಾರೇ ನನ್ ಕೈ ಬಿಟ್ಟು ಹೋದರೆ ನಾ ಸತ್ತೇ ಹೋಗ್ತೀನಿ.
ಹಂಗ್ಯಾಕ್ ಮಾತಾಡೈತಿ? ತಾಯಿ ಪ್ರೀತಿನೇ ಗೊತ್ತಿಲ್ಲದ ನನಗ ಪ್ರೀತಿ ಅಂದ್ರ ಏನಂತ ತೋರಿಸ್ಕೊಟ್ಟಿ. ಹುಚ್ಚರಂಗ್ ಪ್ರೀತಿ ಮಾಡಿ ನಿಂಗ. ನಿನ್ನಿಂದ ದೂರ ಆದ ದಿನ ನನ್ನ ಸಾವೇ ಬಂದಿರುತ್ತೆ, ನೆನ್ಪಿರ್ಲಿ. ಈ ಪ್ರೀತಿ ಒಳಗ ಜಾಸ್ತಿ ಮೋಸ ಹೋಗಿದ್ದು ಹುಡುಗರೇ. ನೀನು ಎಲ್ಲಾ ಹುಡುಗಿರಂಗ ಕೊನೆಯಲ್ಲಿ ಮೋಸ ಮಾಡಿ ನನ್ ಕೈ ಬಿಡ್ಬೇಡ.
ಇಲ್ಲೋ ರಾಜ, ಹಂಗೇನ್ ಟೈಮ್ ಬಂದ್ರೆ ಮನಿ ಬಿಟ್ ಬರ್ತೀನಿ ನಿನ್ ಸಲುವಾಗಿ, ಬಟ್ ನಿನ್ ಕೈ ಯಾವಾಗ್ಲೂ ಬಿಡಲ್ಲ.
ತರ್ಬೋ ಗಾಡಿ. ಪ್ರೇಮ ಬಾ ಇಲ್ಲಿ. ಯಾರಿವ?
ಜಸ್ಟ್ ಫ್ರೆಂಡ್ ಅದಾರ ಸಂಗಪ್ಪ.
ಬರೇ ಫ್ರೆಂಡ್ ಅದಾನು ಏನ್ ಮತ್ ಬ್ಯಾರೆ ಏನ ನಡ್ದದ?
ಏ ಸಂಗಪ್ಪ, ಹಂಗೇನ್ ತಪ್ಪ ತಿಳ್ಕೊಬೇಡ, ಅವ ಜಸ್ಟ್ ಫ್ರೆಂಡ್ ಅದಾನಂದ.
ಏಯ್ ಯಾವ್ರ ಅವನಿ?
ಇಲ್ಲೇ ಲೋಕಲ್ ಅದೇನ್ರಿ.
ಏರಕ್ಯಾ ನಾ ಪ್ರೇಮ ತಗೊಂಡ್ ಹೋತ, ನೀ ನಡ್ಕೋತ ಬಾ. ಏ ಬಾ ಪ್ರೇಮ ನಡಿ.
ಹಾ ನಮಸ್ಕಾರ. ಇದು ಕೆಲಸ ಎಲ್ಲ ಇಲ್ಲಿ ಮುಗಿಸ್ಕೊಂಡ್ ಹೊಲಕ್ ಬರ್ರಿ, ನಾ ಅಲ್ಲೇ ಇರ್ತೀನಿ.
ಠೀಕ್ ಅದ.
ಪಟ ಪಟ ಮುಗಿಸ್ಕೊಂಡ್ ಬರ್ರಿ.
ಆಯ್ತಾಯ್ತು. ಏ ಸೌಕರ್ಯ ಗೊತ್ತಾಯ್ತಿಲ್ಲ ನಿನಗ? ಪಟ ಪಟ ಮುಗ್ಸ್ಕೊಂಡ್ ಹೋಗು ನಡಿ.
ಏ ಸಾವ್ಕಾರ್ದ ಏನ್ ಕೇಳ್ತು, ಪೈಲ ಸಿಗರೇಟ್ ಹೊಡಿ ನಡಿ ಪೈಲ.
ಏನ ಸಿಗರೇಟ್ ತಾಡ ಪಟ್ನೆ. ರಾಕ್ಯಾ ನಗದ ಖಾತಾಗ ಅನಸ ತೆಗಿ ಅಡಿ ಪಟ್ನೆ.
ಅರ್ಬಿ ಚೇಂಜ್ ಮಾಡ್ತತ್ ಎಡ್ತಾನ ಹೋಗಿದ್ ಮನ್ಯಾಗ ಅದು.
ಲೇಟ್ ಆಗ್ತೈತಿ, ನಿನ್ಗೇನ್ ಗೊತ್ತಪ್ಪ. ಇರ್ಲಿ ಬಿಡು, ಮತ್ ಸರ್ಕಸಕ ಅದೇ ಹಿಡಿತಾನ.
ಅಂಜಿಕೆ ಬರ್ತದ ನನಗಲ್ಲಿ, ನಿಮ್ಮ ಅಣ್ಣ ಅದಾನ ಮನ್ಯಾಗ.
ಅದ್ರಾಗಿ ಅನ್ಸು ಮಾತದ.
ಹಾ, ನಮಗ್ ಹರಿದಿರ್ತದ, ನಿನ್ಗೇನ್ ಗೊತ್ತು? ನಿನ್ ಪ್ರೀತಿ ಒಳಗ ನಾ ಇನ್ನೊಂದ್ ಕವನ ಬರ್ದೀನಿ, ಕೇಳ್ತಿ?
ಹೇಳು.
ನಿನ್ನ ಜೊತೆ ನನ್ನ ಕತೆ ಹೇಳುವ ಆಸೆ, ಬಂದು ಪೂರೈಸು ಈ ನನ್ನ ಕನಸು. ಕಾಡಬೇಡ ಕಾಯಿಸಬೇಡ, ಬಂದು ಸೇರು ಮನವನ್ನು, ನೀ ಅಂಜಬೇಡ ಜಗವನ್ನು. ಹೆಂಗೈತಿ?
ಹಿಂಗ್ ಕವನ ಹೇಳಿ ನನ್ ಹುಚ್ಚಿಡಿಸಿ ಪ್ರೀತಿ ಮಾಡಿದಿ. ಇರ್ಲಿ ಸಾಕ್ ಬಿಡು, ಈಗ ನನ್ ಕೈ ಯಾವಾಗ್ಲೂ ಬಿಡ್ಬೇಡಿ.
ಯಾವತ್ತೂ ಬಿಡುದಿಲ್ಲ.
ಆ ಮಗನ ಗಾಡಿ ಇಲ್ಲೇ ಇಲ್ಲೇ ತರ.
ಇಲ್ಲೇ ಇಲ್ಲೇ ಒಳಗಾರ ಅವ್ರಿಗೆ.
ಸಂಗ್ಯಾ, ನಾ ನಿನ್ ಮೊನ್ನೆನೆ ಹೇಳ್ಬೇಕಲ್ಲತ್ತಿದು, ಇವ್ರಿಬ್ಬರದು ಬಾಳ ದಿವಸ ನಡೆದಿತ್ತು. ಮೊನ್ನೆ ನೀ ಪ್ರೇಮ ತಗೊಂಡ್ ಹೋಗೋಣ ನನ್ ಡೌಟ್ ಬಂದಿತ್ತು.
ನನಗ್ ಗೊತ್ತಾಗ್ಲಿಲ್ಲ ಅವ್ರ ಆಕೆ ನನಗ. ಏ ಮಗನ, ಇದೇ ಕೊನೆ ಮಗನ, ಇದ್ರ ಮುಂದೆ ಎಲ್ಲಿ ರಿಪೀಟ್ ಆದ್ರ ಕಡ್ದು ಹಿಡಿಗಿನ ತುಂಬ್ತೀನಿ ಮಗನ ನಿಂದಿನ.
ಯಾಕ ತಂಗಿ ಲೇಟ್ ಮಾಡ್ದಲ್ಲಿ ಇವತ್ತ?
ಹಾ, ಸ್ವಲ್ಪ ಲೇಟ್ ಆಯ್ತು.
ಯಾಕಿರ್ಲಕ್ಕ ನಡಿ, ಊಟಕ್ಕೆ ಹಾಕ್ ನಡಿ, ಊಟ ಹೊಸೋಗ್ಯಾವ, ಊಟ ಮಾಡು ನಡಿ.
ಬರ್ರಿ ಊಟ ಮಾಡು.
ಏ ಸಂಗಪ್ಪ, ಬಾರ ಊಟ ಮಾಡು.
ಗೌಡ್ರ ನಂಗೇನ ಅಸಲ್ ನೀವು ಮಾಡ್ರಿ ಊಟ. ಅವ್ರ ಮ್ಯಾಗ ಒಂದ್ ಕಣ್ಣಿಟ್ಟು ಅವ್ರ ಮ್ಯಾಗ ಒಂದು.
ಇಡ್ತೇವಣ್ಣ.
ಸಂಗ್ಯಾ, ಏ ಸಂಗ್ಯಾ, ಬಾರೋ ಇಲ್ಲಿ.
ಓ ಬಂದ್ರಿ ಸಾವ್ಕಾರ ಬಂದ್ರಿ.
ಏನ್ರಿ ಸಾವ್ಕಾರ, ಏನ್ ಹೇಳ್ರಲ್ಲ?
ಏನಿಲ್ಲ ಸಂಗಪ್ಪ, ನಿನಗೊಂದ್ ವಿಷಯ ಹೇಳ್ಬೇಕಾಗ್ಯದ್ನ. ನಮ್ ತಂಗಿದು ಸಾಲ ಅಂತೂ ಮುಗಿಲಾಕ್ ಬಂದದ. ಹಂಗ ನೋಡಿದ್ರ ಮನುಷ್ಯ ನೀನು ಚಲೋ ಇದ್ದಿ. ಈಗ ನಿನಗೂ ಯಾರು ಇಲ್ಲ, ನನಗೂ ಯಾರು ಇಲ್ಲ, ಇರೋದು ಒಂದ್ ತಂಗಿ ಅದ್ ನಂದು. ಅದ್ ನಿನಗೆ ಕೊಟ್ಟು ಮದ್ವಿ ಮಾಡ್ಬೇಕಂತಲ್ಲ ತಿನ್ನ.
ಸಾವ್ಕಾರ ಏನನ್ನತ್ತೀರ ನೀನು?
ಏ ಹೇಳಿನಲ್ಲ ಏನಾಗಿ ಏನ್ ಒಮ್ಮೆ ಬ್ಯಾರೆ ಲೋಕ ಹೋದಾಗೆ ಮಾಡ್ಲತ್ತಿಲ್ಲ. ಅದೇ ನಮ್ ತಂಗಿ ನೀನು ಮದ್ವಿ ಮಾಡ್ಕೊಡ್ಬೇಕಲ್ಲತ್ತೀನಿ, ನಿನ್ ವಿಚಾರ ಏನಂತ ಕೇಳತ್ತಿನ.
ಸಾವ್ಕಾರ ನೀವೇನು ಪ್ಲಾನ್ ಮಾಡ್ರಿ ಎಲ್ಲ ಕರೆ, ನಿಮ್ ತಂಗಿ ಒಬ್ಬ ಸುಳಿ ಮಗಳು ಲವ್ ಮಾಡ್ಲತ್ತಾಳ್ರಿ.
ಏನೊಂದ್ ಸುಳಿ ಮಗ ಸಂಖ್ಯಾ, ನಮ್ ತಂಗಿ ಬಂದಲ್ಲ ಅಪ್ಪ ಮಾತಾಡಿಸ್ತೀನಿ. ಯಾವ ಸುಳಿ ಮಗ ತೋರ್ಸ್ಲಿ ನನಗ.
ಇಲ್ಲೇ ಲೋಕಲ್ ನಾವ್ ಅನ್ರಿ.
ಅವ ಎಲ್ಲಿ ಕಿರ್ಲಕ್ಕ ಆ ಮಗನಿಗೆ ಕರ್ಕೊಂಬ, ಅವನ್ ಹೆಣ ಇವತ್ತು ಬೀಳೋದು ಗ್ಯಾರಂಟಿ. ಯಾವನಿಗಾರ ತೊಗೊಂಡ್ ಹೋಗಿಸಿದ್ರ ಅವ್ನಿಗೆ ಕರ್ಕೊಂಬ ಮೊದಲ. ಆ ಡೇರಿಂಗ್ ಸುಳಿ ಮನಿ ರಾಕ್ಯಾ ಕರ್ಕೊಂಡ್ ಹೋಗ ಅವನಿಗೆ, ಹೋಗ ಮೊದಲ.
ಹೇಳಕ್ಕೆ ಬಾರೋ, ಆ ರಾಜ್ಯ ಕರ್ಕೊಂಡ್ ಬರೋಣ ಹೋಗಿ ಬಾ. ಸಾವ್ಕಾರ ಕರ್ಕೊಂಡ್ ಬಂದ್ರ ಹೋಗಿ. ಓ ಹೀರೋ.
ಏಯ್ ಸಾವ್ಕಾರ ಕರ್ಲಿತನ ಬಾರೋ ಹೇಳು.
ಎದಕ್ ಕರ್ಲತ್ತಾರ್ರಿ?
ಅವ್ರ ತಂಗಿಗೆ ನೀನು ಮದ್ವಿ ಮಾಡಿ ಕೊಡೋರ ಹೇಳು ಬೋಸಡಿಕೆ.
ಬಂದ ಬೋಸಡಿ ಮಗ. ಏ ಕೈಲಿ ಹೊಡೆದ್ರ ಬಡ್ಯಾರ ಬೋಸಡಿ ಮನಿ ಬಡಗಿತ್ತವ್ರ. ಏ ಬೂಟ್ ತೋ ಬೂಟ.
ಏ ಬಿಡ್ಗಿತ್ತಾರ
ಹೋಲೆ ಜವಾರ ಆದಿಲ್ಲ ನನಗ್ ಮೈಯಾಗ ಹೊಡಿ.
ರಾಜ ರಾಜ ಸರಿ.
ಏಯ್ ಸರಿ ನೀ ಯಾಕ ಅವನಿಗ. ಏ ಸರಿ ನೀ ಹಿಂಗ.
ಪ್ರೇಮ ನಮ್ ಪ್ರೀತಿನ ಒಂದಾಗಕ್ ನೋಡುವಂತ.
ಏ ಬೋಸಡಿ ಬೇಗ ಮತ್ ಪ್ರೀತಿ ಮಾತ್ರ ನಾನು.
ಅಣ್ಣ, ನಾನಿಗ್ ಬಾಳ್ ಮನ್ಸಲ್ಲಿ ಇಷ್ಟಪಡ್ತೀನಿ, ಹೊಡಿಬೇಡ್ರ ನನಗೆ.
ಏ ಸರಿ ಏನಿಲ್ಲ, ಏನ್ ಹಚ್ಚಿದೆ?
ಸೌಕರ, ಈಗ ಎಲೆಕ್ಷನ್ ಸನಿ ಬರ್ಲತ್ತಾರಿ, ಸುಮ್ ಬಿಟ್ ಬಿಡ್ರಿ. ಸತ್ ಗೆತ್ತಂದ್ರ ಮತ್ ನಿಮ್ ಮ್ಯಾಗ ಕೇಸ್ ಆಗೋದು ಅದು ಇದು ಆಗ್ತದ. ಸುಮ್ ಪೊಲೀಸರ ಕೈ ಕೊಟ್ಟು ಬಿಡ್ರಿ, ತಾನೇ ನೋಡ್ಕೋತಾರ. ಸುಮ್ ನಿಮ್ ಹೆಸರು ಖರಾಬ್ ಮಾಡ್ಕೋಬೇಡ್ರಿ.
ಏ ನೀ ಹೇಳುದು ಬರೋದು ಮತ್ ಸೀಟ್ ಗಿಟ್ ಕ್ಯಾನ್ಸಲ್ ಆಗಿತ್ತು.
ಹ್ಮ್.
ಏ ತಮ್ಮ ಬಿಡು, ಸಾತ್ಗಿತ್ತ ಬಿಡು.
ಏ ಬಿಡೋ ಸಂಗೆ, ಬಿಡೋ ಅವ್ನಿಗೆ. ಅವಾಜ್ ಮಾಡ್ಬೇಡ.
ಏ ಏ ಬಿಡು, ಸಾತ್ಗಿತ್ತಿತ್ತು ನಡಿ ತಗೊಂಡ್ ಆತತ್ರ. ಏ ಚಂದ ಹೇಳ್ರ ಜರ, ನಾ ಪೊಲೀಸ್ ಫೋನ್ ಹಚ್ತೀನಿ. ಏ
ಬಿಡ್ರಿ ಸೌಕರ್.
ಚಂದ ಹೇಳ್ರಿ ಜರ.
ನಾಟಕ.
ಹಲೋ ಸಾಹೇಬ್ರ. ಹಾ ರೀ, ನಾ ಸೌಕರ್ ಮಾತಾಡೋದ್ರಿ. ಅದೇ ಒಂದ್ ಕೇಸ್ ಕಳ್ಸ್ಲತ್ತೀನ್ರಿ, ಜರ ಬಾಳೆ ಕಾಡ್ಲತ್ತಾನ ಭೋಸಡಿ ಮಗ.
ಆಯ್ತ್ರಿ, ನಾ ಬರ್ಲೇನ್ರಿ?
ಹಾ ರೀ.
ಬೋಸಡಿ ಮಗನ, ಪೊಲೀಸರು ಬರ್ಲತ್ತಾರ, ಹೋಗ್ನಿ.
ಹೋಗ್ ನೋಡ ಒಂಜರ, ಹೋಗಿ ಬರ್ತೀನ.
ಏ ಹೋಗು, ನಾ ಇರ್ತಾನ, ಅಂಜಬೇಡ.
ರಾಜ, ರಾಜ.
ಏ
ಪ್ರೇಮ, ನನ್ ಕೊಂದ ಹೋಗಿದ್ದಾರೆ.
ಮತ್ತ ಬಂದಿ? ಯಾಗಳ ಹೇಳಿದಿಲ್ಲ ನಿನಗ?
ಪ್ರೇಮ, ನಿನ್ ಬಿಟ್ಟಿರೋದಕ್ಕೆ ಆಗುದಿಲ್ಲ ಪ್ರೇಮ.
ಸರಿ ಕಡಿ, ಆಗಳ ಹೇಳಿಲ್ಲ ಅಂತ ತಿಳಿಸಿ ನಿನಗ. ಬರ್ರಿ ಸಾಹೇಬ್ರ, ನಮಸ್ಕಾರ ರೀ. ಇವನೇ ನೋಡ್ರಿ ಬೋಸಡಿ ಮಗ, ನಮ್ ತಂಗಿನ ಬಿದ್ದು ಕಿಶಂದ್ರ ಲವ್ ಮಾಡಿ ಲವ್ ಮಾಡ್ತೆ ಕಾಡ್ಲತ್ತಾನ್ರಿ. ಅದ್ ನೀವೇ ಏನ್ ಮಾಡ್ತೀರಿ ನೋಡ್ರಿ ಅವನಿಗೆ.
ಈಗ ಠೀಕ್ ಅದ್ರಿ, ನಿಮ್ ತಂಗಿ ಮೊಬೈಲ್ ಕೇಳ್ಕೊತೀನ್ರಿ, ಯಾವ್ದು ರಿಪೋರ್ಟ್ ಮಾಡ್ತೀನ ರೀ.
ಹಾ ರೀ. ಹಾ ಕೇಳ್ರಲ್ರಿ ಬೇಕಾದಂಗ.
ತಂಗಿ, ಅವರೇ ನಿನ್ನಿಂದ ಬಂದಾರೋ ಏನ್ ನೀನೇ ಅವ್ರಿಂದ ಹೋಗಿದಿ?
ನನಗ್ ಗೊತ್ತಿಲ್ಲ ಅವ್ರು ಯಾರದಾರಂತ.
ಪ್ರೇಮ, ನಾ ಯಾರಂತ ಗೊತ್ತಿಲ್ಲ ನಿಂಗ. ಎಷ್ಟು ದಿನ ಪ್ರೀತಿ ಮಾಡೋದೆಲ್ಲ ಮರ್ತಿ, ಮೋಸ ಮಾಡಲ್ಲ ಅಂತ ಹೇಳಿದ್ ನಂಗ. ಈಗ ಏನಾಯ್ತು? ಯಾರೇನ್ ಹೇಳಿದ್ರು ಪ್ರೇಮ ನಿಂಗ? ಹಿಂಗ್ಯಾಕ್ ಮಾಡತ್ತಿ? ನನ್ ಪ್ರೀತಿ ಮರ್ತು ಹೊಂಟಿ, ಹೋಗ್ಬೇಡ ಪ್ರೇಮ. ಪ್ರೇಮ. ಅಯ್ಯೋ.
ಸಾಹೇಬ್ರ, ನೀವ್ ಅವನಿಗೆ ಕರ್ಕೊಂಡ್ ತೊಗೊಂಡ್ ಹೋರಿ.
ಹಾ ಹಾ.
ನಾನ್ ನಿಮ್ ಸಾಹೇಬಿಗೆ ಫೋನ್ ಮಾಡಿ ಹೇಳಿದಲ್ಲ, ಅದೆಲ್ಲ ಬರೋಬರ್ ಮಾಡ್ತಾರ, ತೊಗೊಂಡ್ ಹೋರಿ. ನಾ ಈಗ ನಡಿ ಮನಿಗೆ.
ನಮಸ್ಕಾರ ರೀ ಸಾವ್ಕಾರ.
ಹಾ ನಮಸ್ಕಾರ. ಬಾರಪ್ಪ ಮಲ್ಲಪ್ಪ, ಬಾಳ ದಿವ್ಸ ಬಂದಲ್ಲ, ಯಾನ್ ಸಮಾಚಾರ? ಬಾ ಒಳಗ.
ನೋಡ್ರಿ ಸಾವ್ಕಾರ, ನಮ್ಮ ಮೊದ್ಲೇ ಬಡವ್ರ ಸಾವ್ಕಾರ. ಯಾ ನನ್ನ ಮಗನ ಮೇಲೆ ಕೇಸ್ ಹಾಕಿದ್ರೆ ಕೇಸ್ ಹೊಳ್ ತಕೋರಿ, ನಿಮ್ ಕಾಲು ಬೀಳ್ತೀನಿ ಸಾವ್ಕಾರನ.
ಏ ಮಲ್ಲಪ್ಪ, ಸರಿ, ಯಾವದ್ ಕೇಸ? ಯಾನ್ ಹಿಂಗ್ಯಾಕ್ ಮಾತಾಡ್ಲತ್ತೀನಿ? ಹುಚ್ಚಿಗೆ ಚಡದ ನಿನಗ?
ಅದೇ ರೀ ಸಾವ್ಕಾರ, ಮೊನ್ನೆ ನಮ್ಮ ಮಗನ ಮೇಲೆ ಕೇಸ್ ಹಾಕಿರಲ್ಲ, ಅದೇ ಕೇಸ್ ಹೊಳ್ ತಗೋರಿ. ತಾಯಿಲ್ ತಬ್ಲಿ ಮಗ ಅದ, ಒಂದೇ ಮಗ ಅದಿರಲ್ಲ ನನಗ.
ಅವನ ಚಲೋ ಕೆಲಸ ಮಾಡ್ಯಾನ, ಕೇಸ್ ಹೊಳೆ ತಗೋ ಹೇಳ್ತಿ ಅಂತ ಬಾಯಿಲಿ ಹೇಳ್ತೇವ ನೀನ. ನಮ್ ತಂಗಿ ಹಿಂದ್ ಬಿದ್ದಕಿನ್ ಬಾಳೆ ಹಾಳು ಮಾಡ್ಲಕ್ ನಿಂತಿದವ.
ಚಲೋ ದೇವ್ರ ದಯ ನಮ್ ನಡು ಗೊತ್ತಾಯ್ತು, ಉಳಿದೇವ್ ಅವ್ನ ಮ್ಯಾಗ ಕೇಸ್ ಹಾಕಿದೇವ್ ಅಂತ ಹೇಳಿ ಮತ್ತ ಅವನ ಮ್ಯಾಗಿನ ಕೇಸ್ ಹೊಳೆ ತಗೋತಿ. ಎದ್ ನಡಿಯೋ ನಿನ್ನ ಮೊದಲ ಇಲ್ಲಿದು.
ಸಾವ್ಕಾರ, ನಿಮ್ ಕಾಲ್ ಬೀಳ್ತೇನ್ರಿ, ನನ್ನ ಮಗನಿಗೆ ಬಿಡಿಸ್ರಿ.
ನಿನ್ನ ಮಗ ಮಾಡೋ ತಪ್ಪಿಗೆ ಏನ ಜೀವ ಹೊಡ್ಲಾರ್ದ ಬಿಟ್ಟುದು ದೊಡ್ಡ ನಿನ್ನ ಪುಣ್ಯ. ಏನ ಬಾಳೆ ಇದು ಕೇಳ್ಕೊಳತ್ತಂದ್ ನಿನಗೂ ಅಲ್ಲೇ ಕಳಿಸ್ತೀನಿ ನೋಡು. ಸುಮ್ಮ ಸ್ಟೇಷನ್ ಇಬ್ರು ಜೀವ ಇರುತ್ತಾನ ಕೊಳ್ಯಾಂಗ್ ಮಾಡ್ತೀನಿ. ಸುಮ್ಮ ಎದ್ದು ಹೋಗಿಲ್ಲಿ.
ಸಾವ್ಕಾರ, ಆ ಬೋಸಡಿ ಮಗನಿಗೆ ಏನ್ ಹೇಳ್ತೀರಿ? ಅಪ್ಪ ಮಕ್ಳು ಇಬ್ರು ಅಂತವ್ರ, ಅವ್ನ ಯಾಕೆ ತಲೆ ಹಾಕತ್ರಿ? ಮತ್ತೆ ಕೇಸ್ ಹೊಳ್ಕೋಬೇಡ್ರಿ.
ದೊಡ್ಡ ಮಂದಿರಿ ಸಾವ್ಕಾರ ನೀವು, ಬಡವ್ರು ನಿಮ್ ಕಣ್ಣ ಹೆಂಗ್ ಕಾಣಿಸ್ತದ್ರಿ? ಬರ್ತೀನ್ರಿ ಸಾವ್ಕಾರ.
ಏ ಮಲ್ಲಪ್ಪ, ಏ ಮಲ್ಲಪ್ಪ, ಅಂತ ಮಗನಿ ಜನ್ಮ ಕೊಟ್ಟು ಜನ್ಮ ಕೊಟ್ಟು ಇಪ್ಪಡ ಮಾಡಿ ಒಂದ್ ಹುಡುಗಿ ಸಂಬಂಧ ಹೋಗಿ ಜೈಲ್ನಾಗ ಬಿದ್ದಾನಲ್ಲೋ. ನಿಂದು ಒಂದ್ ಜನ್ಮ ಎಲ್ಲಾರು ಊರ್ಲ್ ಹಾಕೊಂಡ್ ಸಾಯ್ಬಾರ್ದು, ಊರ್ಲ್ ಹಾಕೊಂಡ್ ಸಾಯ್ಬಾರ್ದು. ಭೂಮಿ ಮ್ಯಾಗ ಇರೋದು ಬ್ಯಾಡ ನೀವು, ಸತ್ ಹೋರಿ, ಸತ್ ಹೋರಿ, ಎಲ್ಲಾರು ಊರ್ಲ್ ಹಾಕೊಂಡ್ ಸತ್ ಹೋರಿ, ಸತ್ ಹೋರಿ.
ಯಪ್ಪ, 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 ಹೇಳಪ್ಪ, ನಿನ್ ಮಗ ಬಂದಿನಿ. ಯಪ್ಪ, ಯಪ್ಪ, ಹೇಳಪ್ಪ, ಅಯ್ಯಪ್ಪ. ಅಪ್ಪ, ನಂಗ ತಾಯಿ ಇಲ್ಲ ಅಂತ ನೀ ನಂಗ ತಾಯಿ ಪ್ರೀತಿ ಕೊಟ್ಟಿ, ಎಲ್ಲಾನು ಕೊಟ್ಟಿ. ನಂಗ ಆರಾಮಿಲ್ದಾಗ ಎಷ್ಟೊಂದ್ ಕಾಳಜಿ ಮಾಡಿ, ನಿನ್ನ ಜೀವದ ಖಬರ್ ಇಲ್ದ ನನ್ನ ಆರಾಮ ಮಾಡಿ. ಆದ್ರ ನಾ ಈಗ ಒಂದ್ ಹುಡುಗಿ ಪ್ರೀತಿ ಮಾಡಿ ನಿನ್ ಜೀವಾನೇ ತಗೊಂಡಿನಲ್ಲಪ್ಪ. ನಾ ಎಂತ ಪಾಪಿ. ಎಂತ ಬಡತನ ಪರಿಸ್ಥಿತಿ ಇದ್ರು ನಂಗ ರಾಜನಂಗ್ ಸಾಕಿ ಅಪ್ಪ. ನಾ ಹಿಂಗ್ ತಪ್ಪ ಮಾಡ್ಬಾರ್ದಿತ್ತಪ್ಪ, ನಂಗ್ ಕ್ಷಮಿಸ್ಬಿಡಪ್ಪ. ನಾ ತಪ್ಪು ಮಾಡುದು ಯಪ್ಪ, ಪ್ರೀತಿ ಮಾಡ್ಬಾರ್ದ ಇದ್ ಮಾಡಿ ತಪ್ಪು ಮಾಡುದು ಯಪ್ಪ. ಯಪ್ಪ.